ಆತ್ಮೀಯ ಸ್ಪರ್ಧಾಂತರೇ, ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇನ್ನೂ ನಮ್ಮ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳುತ್ತಾ, ಸ್ನೇಹಿತರೆ, ಶಿಕ್ಷಕರ ಹುದ್ದೆಗೆ ಬೇಕಾದಂತ TET ಮತ್ತೆ P S T R, G P T, H S T R ಒಂದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಕೊಡ್ತಾ ಬಂದಿದ್ದೀವಿ. ಮತ್ತೆ ಅತ್ಯುತ್ತಮವಾಗಿರ್ತಕ್ಕಂಥ ಮತ್ತೆ ಗುಣಮಟ್ಟದ ತರಗತಿಗಳನ್ನ ನಾವು ಸೊ ಕೊಡ್ತಾ ಇದ್ದೀವಿ. ಯಾರು ಆಸಕ್ತರು ನಿಮಗೆ ಕ್ಲಾಸ್ ಅನ್ನ ಕೇಳಬೇಕು ಅಂತ ಹೇಳಿ ಅನ್ಕೊಡ್ ಅನ್ಕೋತೀರಿ, ಪ್ಲೇಸ್ಟೋರ್ ಹೋದ್ರ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಸರ್ಚ್ ಮಾಡಿದ್ರೆ ಪ್ಲೇಸ್ಟೋರ್ ಅಲ್ಲಿ ಸೊ ನಮ್ಮ ಒಂದು ಆ್ಯಪ್ ಸಿಗುತ್ತೆ ನಿಮಗೆ. ಸೊ ಡೌನ್ಲೋಡ್ ಮಾಡ್ಕೊಳ್ಳಿ. ಉಚಿತವಾಗಿ ಮತ್ತೆ ಪೇಡ್ ಕ್ಲಾಸು ಎರಡೂ ಏನಪ್ಪಾ ಅಂದ್ರೆ ತರಗತಿಗಳು ಅಲ್ಲಿ ಲಭ್ಯ ಇರ್ತವ. ಮತ್ತೆ ವಿಶೇಷವಾಗಿ ಟೆಸ್ಟ್ ಸಿರೀಸ್ ಇರುತ್ತೆ. ಆಮೇಲೆ ನಿಮ್ಗೆ ಪಿ ಡಿ ಎಫ್ ನೋಟ್ಸ್ ಸಿಗುತ್ತೆ. ಆಮೇಲೆ ಇಲಾಖೆಗೆ ಸಂಬಂಧಪಟ್ಟಂತ ಟೀಚರ್ ಹುದ್ದೆಗಳಿಗೆ ಸಂಬಂಧಪಟ್ಟಂತ ನೋಟ್ಸ್ಗಳು ಸಿಗ್ತಾವ. ಆಮೇಲೆ C T E T question paper, U P S C question paper, K A S question paper, H S T R, G P T ಮತ್ತೆ any one P C, P S I, railway exam ಎಲ್ಲ ಒಂದು ಪ್ರಶ್ನೆ ಪತ್ರಿಕೆಗಳು ಅಥವಾ ಟೆಸ್ಟ್ ಸೀರೀಸ್ಗಳು ನಮ್ಮ ಒಂದು ಆ್ಯಪ್ ಅಲ್ಲಿ ಒಂದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಅಡಿಯಲ್ಲಿ ಸೊ ನಿಮ್ಗೆ ಲಭ್ಯ ಇರುತ್ತೆ. ಸ್ನೇಹಿತರೆ, ಇವತ್ತಿನ ಒಂದು ಆ, ಒಂದು ವಿಡಿಯೋದಲ್ಲಿ ನಿಮ್ಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ನಿಮ್ಗೆ ಸಿಗುತ್ತಾ ಹೋಗುತ್ತೆ. ಯಾಕಂದ್ರೆ ಈಗ ಡಿ ಎಡ್ ಅನ್ನ ಮಾಡ್ಕೊಂಡು, ಅಂದ್ರೆ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ದವರು ಡಿ ಎಡ್ ಮಾಡ್ಕೊಂಡು ಏನು ಶಿಕ್ಷಕರ ಹುದ್ದೆ ಶಿಕ್ಷಕರ ಆಗ್ಬೇಕು ಅಂತ ಹೇಳಿ ಕಾಯ್ತಾ ಇದ್ರಲ್ಲ, ಅವ್ರಿಗೆ ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಅಂತೇಳಿ ನಾವು ಇದು ನೋಡ್ತಾ ಇದ್ದೀವಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದು ಏನಪ್ಪಾ ಅಂದ್ರೆ ಕಮಿಷನರ್ ಆಫೀಸ್ ಅಂದ್ರೆ ಇಲಾಖೆ ಒಂದ್ ಏನಪ್ಪಾ ಅಂದ್ರೆ ರೋಸ್ಟರ್ನ ಬಿಡುಗಡೆ ಮಾಡಿದೆ. ಏನ್ ರೋಸ್ಟರ್ ಬಿಡುಗಡೆ ಮಾಡಿದೆ ಅಂತ ಅನ್ನೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನಿಮ್ಗೆ ಇತಿಹಾಸವನ್ನ ಹೇಳ್ತೀನಿ. ಅದು ಯಾವ್ದ್ರ ಇತಿಹಾಸ ಅಂತಂದ್ರೆ, ನಾವು ಎರಡ್ ಸಾವಿರದ ಹದಿನಾರರ ನಂತರ ಏನಪ್ಪಾ ಅಂದ್ರೆ ಈ D Ed diploma in education course ಐತಲ್ಲ, ಇದು D E L E D ಅಂದ್ರೆ ಡಿ ಎಲ್ ಇ ಡಿ ಅಂತೇಳಿ ಇದು ಕೋರ್ಸ್ ಬದಲಾವಣೆ ಆಗಿದೆ. ಅಂದ್ರೆ ಎರಡ್ ಸಾವಿರದ ಹದಿನಾರಕ್ಕಿಂತ ಮುಂಚೆ ಇದು ಡಿ ಎಡ್ ಅಂತ ಹೇಳಿತ್ತು, ಇವಾಗ D E L E D ಅಂತೇಳಿ ಕೋರ್ಸ್ ಆಗಿದೆ. ಹಾಗಾದ್ರೆ ಇಲ್ಲೊಂದಿಷ್ಟು ಏನಪ್ಪಾ ಅಂದ್ರೆ ಬದಲಾವಣೆಗಳು ಏನಾಗಿದೆ ಅಂದ್ರೆ ಸಿಲೆಬಸ್ ಬದಲಾವಣೆ ಆಗಿದೆ. ಹೌದಾ? ಅವ್ರು ಏನ್ ಮಾಡ್ತಾರೆ ಅಂದ್ರೆ ಡಿ ಎಡ್ ಈ ತರಬೇತಿ ಕೋರ್ಸ್ ಅಲ್ಲಿ ಮೊದಲನೇ ವರ್ಷದಲ್ಲಿ ಕನ್ನಡ, ಗಣಿತ, ಪರಿಸರ ಅಧ್ಯಯನ ಅಂತೇಳಿ ಬೋಧನಾ ವಿಷಯಗಳನ್ನ ಇಟ್ಟಿದ್ದಾರೆ. ಎರಡನೇ ವರ್ಷದಲ್ಲಿ ಏನಂತಂದ್ರೆ ಕನ್ನಡ, ಇಂಗ್ಲಿಷು, ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ ಬೋಧನಾ ವಿಷಯಗಳನ್ನಾಗಿ ಸೊ ಆ ಒಂದು ಪಠ್ಯಕ್ರಮಕ್ಕೆ ಇಟ್ಟಿದ್ದಾರೆ. ಇಲ್ಲಿ ಏನ್ ಏನ್ ತೋರ್ಸತ್ತೆ ಅಂತಂದ್ರೆ ಇದು ಪ್ರಥಮ ವರ್ಷಕ್ಕ ಒನ್ ಟು ಫಿಫ್ತ್ ಟೀಚರ್ ಆಗ್ಲಿಕ್ಕೆ ಇದ್ದಂತವ್ರಿಗೆ ಸಿಲೆಬಸ್. ಆಮೇಲೆ ಎರಡನೇ ವರ್ಷದಲ್ಲಿ ಸಿಕ್ಸ್ ಟು ಏಟ್ ಏನಿದೆಯಲ್ಲ ಆ, ಈ ಒಂದು ಶಿಕ್ಷಕರಿಗೆ ಸಿಲೆಬಸ್ ಅನ್ನ ಇಟ್ಟಿದ್ದಾರೆ. ಓಕೆ, ಇಡ್ಲಿ, ಪರವಾಗಿಲ್ಲ. ಸೊ ನಮಗೆ ಇದರಿಂದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಹಾಗಾದ್ರೆ ಆ, ಇವುಗಳು ಡಿ ಇ ಡಿ ಅಲ್ಲಿ ಅಂದ್ರೆ ನಾವೇನು ಡಿಪ್ಲೊಮಾ ಇನ್ ಎಜುಕೇಶನ್ ಪಡೆದಿವಲ್ಲ, ಈ ಮುಂಚೆ ಇವು ಈ ಸಬ್ಜೆಕ್ಟ್ಗಳು ಇದ್ರಿಕ್ಕಿಲ್ಲ. ನಾವೇನು ಓದಿದೀವಿ, ಒಂದು ಆರ್ಟ್ಸ್ ಬ್ಯಾಕ್ಗ್ರೌಂಡ್ ದವ್ರಿಗೆ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಾವು ಒಂದು ಕನ್ನಡ ಬೋಧನಾ ವಿಷಯವನ್ನ ಓದಿದ್ದೀವಿ. ಎರಡನೇದು ಏನಪ್ಪಾ ಅಂದ್ರೆ ಗಣಿತ ಬೋಧನಾ ವಿಷಯವನ್ನ ಓದಿದ್ದೀವಿ. ಹಾಗಾದ್ರೆ ಇಲ್ಲಿ ಚೇಂಜಸ್ ಮಾಡಿದ್ರಲ್ಲ, ಈ ಚೇಂಜಸ್ ಮಾಡೋದ್ರಿಂದ ಡಿ ಎಡ್ ಮಾಡ್ಕೊಂಡವ್ರಿಗೆ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಅನ್ಯಾಯ ಆಗ್ತಿದೆಯಾ ಅನ್ನುವಂತ, ಅನ್ಯಾಯ ಆಗ್ತಿದೆನಾ ಅಂತೇಳಿ ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ಇದು ಬಹಳ ಪ್ರಮುಖವಾಗಿರ್ತಕ್ಕಂಥ ಮತ್ತು ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನ ನಾನು ನಿಮ್ಗೆ ಇನ್ನು ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಖಾಲಿ ಹೆಚ್ಚು ಯಾವ ಹುದ್ದೆಗಳಿದಾವ ಅಂದ್ರೆ ಗಣಿತ ಮತ್ತು ಇಂಗ್ಲಿಷ್ ಹುದ್ದೆಗಳು ಖಾಲಿ ಇದಾವ. ಹಾಗಾದ್ರೆ ನಮ್ಗೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ದವರಿಗೆ ಈ ಗಣಿತ ಮತ್ತು ಇಂಗ್ಲಿಷ್ ಹುದ್ದೆಗಳು ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಏನಿದೆ ಅಂದ್ರೆ ಕನ್ನಡ ವಿಷಯವನ್ನ ಮಾತ್ರ ನಾವು ನೋಡ್ಕೋಬೇಕು. ಅಂದ್ರೆ ಕನ್ನಡ ವಿಷಯವನ್ನ ನಾವು ಮಾತ್ರ, ಕನ್ನಡ ವಿಷಯದಲ್ಲಿ ಮಾತ್ರ ನಾವು ಶಿಕ್ಷಕರ ಆಯ್ಕೆ ಆಗಿ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದೊಂದು. ಇನ್ನ ಹೊಸ ರೋಸ್ಟರ್ ಪ್ರಕಾರ ಏನಿದೆ ಸ್ನೇಹಿತರೆ ಅಂತಂದ್ರೆ, ಇಲ್ಲಿ ಎಷ್ಟು ಜನ ಮಕ್ಕಳಿಗೆ ಎಷ್ಟು ಜನ ಶಿಕ್ಷಕರು ಇರ್ಬೇಕು ಅನ್ನೋದು ಒಂದು ಥಾಟ್ಸ್ ಇದೆ. ಇದನ್ನ ನೋಡ್ಕೊಳ್ಳಿ, ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ. ಅದಾದ್ಮೇಲೆ ಇಲ್ಲಿ ರೋಸ್ಟರ್ ಆಗಿದೆ, ವಿಷಯವಾರು ಹುದ್ದೆಗಳ ಒಂದು ವರ್ಗೀಕರಣ ಆಗಿದೆ. ಇಲ್ಲೇನು ಒಂದು ಶಾಲೆ ಐತಂದ್ರೆ ಒಂದು ಒಂದನೇ ಹುದ್ದೆ ಯಾವುದು ತುಂಬಬೇಕು ಅಂದ್ರೆ ಸಾಮಾನ್ಯ ಭಾಷೆಗಳು ಅಂತ ಅಂದ್ರೆ ಕನ್ನಡ ಬರುತ್ತೆ, ಸಾಮಾನ್ಯ ಭಾಷೆ ಅಂತೇಳಿ. ಎರಡನೇ ಒಂದು ಹುದ್ದೆ ಯಾವುದು ಅಂತಂದ್ರೆ ಗಣಿತ ವಿಜ್ಞಾನ ಅಂತೇಳಿ ಬರುತ್ತೆ. ಮೂರನೇ ಹುದ್ದೆ ಯಾವುದು ಅಂತಂದ್ರೆ ಲ್ಯಾಂಗ್ವೇಜಸ್ ದಲ್ಲಿ ಆಂಗ್ಲ ಭಾಷೆ, ಇಂಗ್ಲಿಷ್ ಭಾಷೆ ಬರುತ್ತೆ ಮೂರನೇ ಹುದ್ದೆ. ನಾಲ್ಕನೇ ಹುದ್ದೆ ಯಾವ್ದಂದ್ರೆ ಮತ್ತೆ ಗಣಿತ ವಿಜ್ಞಾನ ಅಂತೇಳಿ ಬರುತ್ತೆ. ಐದನೇ ಹುದ್ದೆ ಯಾವ್ದಂದ್ರೆ ಸಾಮಾನ್ಯ ಭಾಷೆಗಳು ಅಂತೇಳಿ ಬರುತ್ತೆ. ಸ್ವಲ್ಪ ಈ ರೋಸ್ಟರ್ ಅಲ್ಲಿ ಸ್ವಲ್ಪ ಏನಪ್ಪಾ ಅಂತಂದ್ರೆ ನಮ್ಮ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ವಿದ್ಯಾರ್ಥಿಗಳಿಗೆ ಸೊ ಇದು ಅನ್ಯಾಯ ಆಗಿದೆ. ಸೊ ಈ ಅನ್ಯಾಯವನ್ನು ನಾವು ಸರಿಪಡಿಸ್ಬೇಕು. ಹೇಗೆ ಏನು ಮತ್ತೆ ಇದು ಅಧಿಕೃತವಾಗಿ ಯಾವುದೇ ಒಂದು ಸಿ ಎನ್ ಆರ್ ದಲ್ಲಿ ಬಂದಿಲ್ಲ. ಇದನ್ನ ಇಲಾಖೆ ಏನ್ ಪಾತ್ರ ಮಾಡಿರ್ತಕ್ಕಂಥದ್ದು Commissioner Department of School Education Bengaluru ಅಂತೇಳಿ ಇದೆ. ಹಾಗಾದ್ರೆ ಆ, ನಾವು ನಮ್ಗೆ ಎರಡ್ ಸಾವಿರದ ಹದಿನಾರಕ್ಕಿಂತ ಏನ್ ಡಿ ಎಡ್ ತರಬೇತಿ ಏನಿತ್ತು, ನಾವು ಕನ್ನಡ ಮತ್ತು ಕನ್ನಡ ವಿಷಯವನ್ನ ಮತ್ತು ಈ ಮ್ಯಾಥ್ಸ್ ವಿಷಯನ ನಾವ್ ಯಾಕೆ ಓದ್ಬೇಕಾಗಿತ್ತು, ಮ್ಯಾಥ್ಸ್ ಯಾಕೆ ಓದ್ಬೇಕಾಗಿತ್ತು? ಈಗ ನಮಗೆ ಮ್ಯಾಥ್ಸ್ ಹುದ್ದೆಗಳಿಗೆ ಶಿಕ್ ಶಿಕ್ಷಕರಾಗ್ಲಿಕ್ಕೆ ನಮ್ಗೆ ಎಲಿಜಿಬಲ್ ಇಲ್ಲ ಅಂತಂದ್ರೆ ಮ್ಯಾಥ್ಸ್ ಅನ್ನ ಓದಿ ಎಲ್ಲ ವ್ಯರ್ಥ ಆಯ್ತಲ್ಲ. ಓನ್ಲಿ ಏನಪ್ಪಾ ಅಂದ್ರೆ ನಾವು ಕನ್ನಡ ವಿಷಯಕ್ಕೆ ಮಾತ್ರ ಶಿಕ್ಷಕರಾಗ್ಲಿಕ್ಕೆ ಆಯ್ಕೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಈಗಿನ ಒಂದು ಈ ಒಂದು ರೋಸ್ಟರ್ ಪ್ರಕಾರ ಮತ್ತೆ ಇದರ ಒಂದು ಇದ್ರ ಪ್ರಕಾರ, ಪಠ್ಯಕ್ರಮದ ಪ್ರಕಾರ. ಹಾಗಾದ್ರೆ ಇಲ್ಲಿ ನಮ್ಗೆ ಅನ್ಯಾಯ ಆತ್ ಆತಲ್ವಾ? ಇದು ಖಂಡಿತ ಅನ್ಯಾಯ ಆಗಿ ಆಗತ್ತೆ ಸ್ನೇಹಿತರೆ. ಇದಕ್ಕೆ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡಬಾರ್ದು. ಒಂದು ಈ ಮುಂಚೆ ಏನಿದೆ, ಆ ಈ ಮುಂಚೆ ಮೊದಲು ಸಾಮಾನ್ಯ ಶಿಕ್ಷಕರಂತೇಳಿ ತಗೋತಿದ್ರು ಡಿಪ್ಲೊಮಾ ಎಜುಕೇಶನ್ ದಲ್ಲಿ. ಹಿಂದೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್, ಸೈನ್ಸ್ ಬ್ಯಾಕ್ಗ್ರೌಂಡ್ ಮತ್ತು ಒಂದು ಇಂಗ್ಲಿಷ್ ಅಂತ ಇತ್ತು. ಅಲ್ಲಿ ಏನ್ ಮಾಡ್ತಿದ್ರು ಅಂದ್ರೆ ಅವರು ಸಾಮಾನ್ಯ ಶಿಕ್ಷಕರು ಅಂತಂದ್ರೆ ಎಲ್ಲವನ್ನು ಬೋಧಿಸ್ತಕ್ಕಂಥವ್ರು ಸಾಮಾನ್ಯ ಶಿಕ್ಷಕರು ಅಂತೇಳಿ ತಗೋತಿದ್ರು. ಅದನ್ನ ಇವಾಗ ಏನ್ ಮಾಡ್ಯಾರ ಅಂದ್ರೆ ವಿಷಯ ಶಿಕ್ಷಕರು ಅಂತೇಳಿ ಆಯ್ಕೆ ಮಾಡ್ಕೋತಾ ಇದಾರೆ. ಈಗ ಹೊಸ ಒಂದು ಇದರಲ್ಲಿ ವಿಷಯ ಶಿಕ್ಷಕರು ಅಂತೇಳಿ ಆಯ್ಕೆ ಮಾಡ್ಕೊಂಡ್ರೆ ಸೊ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ದವರಿಗೆ ಖಂಡಿತ ಇದರಿಂದ ಅನ್ಯಾಯ ಆಗುತ್ತೆ. ಹಾಗಾಗಿ ಒಂದು ಹಳೆಯ ಪದ್ಧತಿ ಸಾಮಾನ್ಯ ಶಿಕ್ಷಕರು ಅಂತೇಳಿ ತಗೋಬೇಕು. ಇಲ್ಲ ಎರಡನೇದು ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ರಿ, ಸಾಮಾನ್ಯ ಭಾಷೆಗಳು ಅಂತ ಏನಿದೆ, ಒಂದು ಫಸ್ಟ್ ಪ್ರಿಫರೆನ್ಸ್ ಕನ್ನಡ, ಆಮೇಲೆ ಎರಡನೇ ಪ್ರಿಫರೆನ್ಸ್ ಗಣಿತ ವಿಜ್ಞಾನ, ಮೂರನೇ ಪ್ರಿಫರೆನ್ಸ್ ಆಂಗ್ಲ ಭಾಷೆ ಅಂತಿದೆ. ನಾಲ್ಕನೇ ಹುದ್ದೆ ಏನೈತಿಲ್ಲ ಮತ್ತೆ ಗಣಿತ ವಿಜ್ಞಾನ ಅಂತಿದೆ.
ಇಲ್ಲಿ ನಾಲ್ಕನೇ ಹುದ್ದೆ ಒಂದು ಸ್ಥಾನದಲ್ಲಿ ನಮ್ಗೆ ಕನ್ನಡವನ್ನ ಕೊಡ್ಬೇಕಾಗತ್ತೆ. ಇದನ್ನ ನಾವೇನಪ್ಪಾ ಅಂದ್ರೆ ಇಲಾಖೆಗೆ ಮನವಿ ಮಾಡ್ಬೇಕು ಮತ್ತೆ ಅಬ್ಜೆಕ್ಷನ್ ನಾವು ಹಾಕ್ಬೇಕು. ಇಲ್ಲ ಅಂತಂದ್ರೆ ಸೊ ನಮಗಿದು ಘೋರ ಅನ್ಯಾಯವನ್ನ ತಂದಿಡುತ್ತೆ. ನಾವ್ ಇದುವರೆಗೆ ಏನು ಆ, ಸುಮಾರು ವರ್ಷಗಳಿಂದ ಡಿ ಎಡ್ ಕಾಲ್ಫಾರ್ಮ್ ಆಗಿಲ್ಲ ಮತ್ತೆ ಏನು ವೇಟ್ ಮಾಡ್ತಾ ಇದ್ದಿಲ್ಲ. ಸೊ ಇವರಿಗೆ ಇದು ಬಿಗ್ ಶಾಕ್ ಅಂತೇಳಿ ನಾನು ಪರಿಗಣಿಸ್ತೀನಿ. ಸೊ ಸಾಧ್ಯವಾದಷ್ಟು ಇದನ್ನ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಮನಮುಟ್ಟಿಸುವಂತ ಕೆಲಸ ನೀವೆಲ್ಲ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಆ ನಮಗೆ ಇವೆಲ್ಲ ಒಂದು ಏನು ಹಿನ್ನೆಲೆಯಿಂದ ಹಿನ್ನೆಲೆ ಏನಪ್ಪಾ ಅಂದ್ರೆ ನಮ್ಗೆ ಗೊತ್ತಾಗಲ್ದಂಗ ನಡಿ ನಡೀತಾ ಹೋಗುತ್ತೆ ಇಂಥವೆಲ್ಲ ವಿಷಯಗಳು ನಮ್ ಗಮನಕ್ಕೆ ಬರೋದಿಲ್ಲ. ಅದಕ್ಕೆ ಆ ನಾವು ಇದನ್ನ ಅಬ್ಜೆಕ್ಷನ್ ಮಾಡಿ ಕಮಿಷನರ್ ಅವರಿಗೆ, ತ್ರಿಲೋಕ್ ಚಂದ್ರ ಸರ್ ಏನಿದಾರಲ್ಲ, ಸೊ ಅವ್ರಿಗೆ ಇದನ್ನ ಅಬ್ಜೆಕ್ಷನ್ ಮಾಡಿ ಒಂದು ಹಿಂದೆ ಏನೈತಿಲ್ಲ ಸಾಮಾನ್ಯ ಶಿಕ್ಷಕರು ಅದನ್ನ ಮಾಡ್ಬೇಕು. ಇಲ್ಲ ಹತ್ರ ಇವೇನು ಆದ್ಯತೆ ಮೇಲೆ ರೋಸ್ಟರ್ ರೆಡಿ ಮಾಡಿದ್ರಿ, ಆ ರೋಸ್ಟರ್ ಪ್ರಕಾರ ಮೂರನೇದು ಅಥವಾ ನಾಲ್ಕನೇ ಹುದ್ದೆ ಮತ್ತೆ ಕನ್ನಡವನ್ನ ಕೊಡ್ಬೇಕು ಅಂತೇಳಿ ನಾವೊಂದು ಬಲವಾಗಿರ್ತಕ್ಕಂತ ಒಂದು ಸಂಘಟನೆಯಿಂದ ಹೋಗ್ಬೇಕಾಗತ್ತೆ. ನಾವು ನಾಲ್ಕು ಜನ ಹೋಗ್ತೀವಿ ಅಥವಾ ಹದಿನೈದು ಜನ ಹೋಗ್ತೀವಿ, ಇಪ್ಪತ್ತು ಜನ ಹೋಗ್ತೀವಲ್ಲ. ಸೊ ಕನಿಷ್ಠ ಏನಪ್ಪಾ ಅಂದ್ರೆ ಎಲ್ಲ ಅಭ್ಯರ್ಥಿಗಳು ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಇಷ್ಟು ಇದುವರೆಗೆ ಏನು ಕಾಯ್ದಿರಲ್ಲ, ಇಲ್ಲಿ ನಿಮಗೆ ನೇಮಕಾತಿ ಆದ ನಂತರ ಹುದ್ದೆಗಳು ಸಿಗೋದಿಲ್ಲ, ಹುದ್ದೆಗಳು ಸಿಗಲ್ಲ, ಅದು ನಿಮ್ಗೆ ಅನ್ಯಾಯ ಆಗುತ್ತೆ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಸೊ ಹೆಚ್ಚಿನ ಒಂದು ಅಭ್ಯರ್ಥಿಗಳು ಆ ಈ ವಿಚಾರವನ್ನು ತಿಳ್ಕೊಂಡು ಸಂಘಟಕರಾಗಿ ಮತ್ತೆ ನಿಮ್ಮ ಸ್ನೇಹಿತರಿಗೆ ಇದನ್ನ ತಿಳಿಸುವಂತ ಪ್ರಯತ್ನ ಮಾಡಿ. ಸದ್ಯದಲ್ಲಿ ಇದಕ್ಕೊಂದು ಏನಪ್ಪಾ ಅಂದ್ರೆ ನಾವು ಕಮಿಷನರ್ನ ಭೇಟಿಯಾಗಿ ಇದಕ್ಕೆ ನಾವು ಅಬ್ಜೆಕ್ಷನ್ ಹಾಕ್ಬೇಕು. ಈ ರೀತಿ ನಮಗೆ ಅನ್ಯಾಯ ಆಗ್ತಿದೆ ಅಂತೇಳಿ ಅಬ್ಜೆಕ್ಷನ್ ಹಾಕಿದಾಗ ಸೊ ಅವರು ಏನಂದ್ರೆ ಒಂದು ಡಿಸಿಷನ್ ನ ತೆಗೆದುಕೊಳ್ಬಹುದು ಅಂತೇಳಿ ನಾನು ಅನ್ಕೋತೀನಿ. ಸೊ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸ್ಪರ್ಧಾ ಕಾಶಿ ಅಕಾಡೆಮಿಯ ಒಂದು ಆ್ಯಪ್ ಮತ್ತೆ ನಮ್ಮ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಿಮ್ಗೆ ಎಲ್ಲ ನಾವು ಹಾಕ್ತಕ್ಕಂತ ಎಲ್ಲ ಮಾಹಿತಿ ನಿಮ್ಗೆ ಸಿಗ್ತಾ ಹೋಗುತ್ತೆ. Telegram group ಇದೆ, ಸೊ Telegram group ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ನಿಮ್ಗೆ ನಾವು ಶೇರ್ ಮಾಡ್ತಾ ಇರ್ತೀವಿ ಪ್ರತಿದಿನ. ಸೊ ಅಲ್ಲಿ ಸೇರ್ಕೊಳ್ಳಿ ಅಂತ ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.